ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಫ್ರೂಟ್ ಗೊಂದ್ ಕತೀರ ಜ್ಯೂಸ್ ಅಂತಾನೆ ಹೇಳ್ಬೋದು. ದೇಹಕ್ಕೆ ತುಂಬಾ ತಂಪು ಮತ್ತೆ ಈ ಸಮ್ಮರ್ ಟೈಮ್ಗೆ ಒಳ್ಳೆ ಡ್ರಿಂಕ್ ಅಂತಾನೆ ಹೇಳ್ಬೋದು, ಮತ್ತೆ ಜ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ
ಮೊದಲಿಗೆ ನಾನಿಲ್ಲಿ ಒಂದ್ ಸ್ಪೂನ್ ಅಷ್ಟು ಗೋಂದ್ ಕತೀರನ್ನ ತಕೊಂಡಿದ್ದೀನಿ. ನೋಡಿ, ಎರಡ್ ರೀತಿ ಬರುತ್ತೆ. ಒಂದು ಶೈನಿಂಗ್ ಆಗಿರುತ್ತೆ, ಒಂದು
ಇನ್ನೊಂದು ಶೈನಿಂಗ್ ಇಲ್ಲದೆ ಇರೋದು. ನಾನು ಇಲ್ಲಿ ಶೈನಿಂಗ್ ಇಲ್ವಲ್ಲ ನೋಡಿ, ಅದನ್ನ ತಗೋತಾ ಇದ್ದೀನಿ. ಅದನ್ನ ಒಂದ್ ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಅದಕ್ಕೆ ಇವಾಗ
ಒಂದ್ ಎರಡು ಕಪ್ ಅಷ್ಟು ನೀರನ್ನ ಹಾಕೊಳ್ಳಿ. ಹಾಕೊಂಡ್ಮೇಲೆ ಇದನ್ನ ಒಂದ್ ಅರ್ಧ ಗಂಟೆ ನೆನೆಯೋದಿಕ್ಕೆ ಬಿಟ್ಬಿಡ್ಬೇಕಾಗುತ್ತೆ. ಅದು ಒಂಥರ ಐಸ್ ರೀತಿ ಆಗುತ್ತೆ.
ಮತ್ತೆ
ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಚಿಯಾ ಸೀಡ್ಸ್ ನ ಹಾಕೋತಾ ಇದ್ದೀನಿ. ಹಾಕೊಂಡು ಅದು ಮುಳುಗಷ್ಟು ನೀರನ್ನ ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಕೂಡ ಒಂದ್ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡೋಣ. ಅದು ನೆಂದಷ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ನೆನೆಯೋಷ್ಟರಲ್ಲಿ ಇವಾಗ ನಾವು ಗೋಂದನ್ನೇನು ನಾವು ನೆನೆಯಕ್ಕೆ ಇಟ್ಟಿದ್ವಿ, ಅದು ಕೂಡ ಚೆನ್ನಾಗಿ ಟ್ರಾನ್ಸ್ಫರ್ ಆಗಿದೆ. ನೋಡಿ, ಒಂಥರ ಐಸ್ ರೀತಿ ಅಥವಾ ಒಂಥರ ಗಾಜಿನ ರೀತಿ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಬಿಡೋಣ. ಇವಾಗ ನೋಡಿ, ಚಿಯಾ ಸೀಡ್ಸ್ ಕೂಡ ಚೆನ್ನಾಗಿ ನೆಂದಿದೆ. ಇದನ್ನು ಕೂಡ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಗೋಂದನ್ನ ಏನ್ ನೆನೆಯಕ್ಕೆ ಇಟ್ಟಿದ್ವಿ ಅದನ್ನ ಇವಾಗ ಒಂದ್ ಪಾತ್ರೆಗೆ ಹಾಕೋತಾ ಇದ್ದೀನಿ. ಮತ್ತೆ ಚಿಯಾ ಸೀಡ್ಸ್ ಕೂಡ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಇದಕ್ಕೆ ನಿಮ್ಗೆ ಯಾವ್ಯಾವ ಇಷ್ಟ ಆಗುತ್ತೋ ಫ್ರೂಟ್ಸ್ಗಳು, ಅದು ಫ್ರೂಟ್ಸ್ ಗಳನ್ನೆಲ್ಲ ಹಾಕೋಬಹುದು ನೀವು. ಒಂದ್ ಅರ್ಧ ಕಪ್ ಅಷ್ಟು ದ್ರಾಕ್ಷಿ ಹಾಕೋತಾ ಇದ್ದೀನಿ. ಗ್ರೀನ್ ದ್ರಾಕ್ಷಿ ಮತ್ತೆ ಕಪ್ಪು ದ್ರಾಕ್ಷಿ ಎರಡನ್ನೂ ಕೂಡ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಒಂದ್ ಅರ್ಧ ಕಪ್ ಅಷ್ಟು ಕಲ್ಲಂಗಡಿ, ಒಂದ್ ಅರ್ಧ ಕಪ್ ಅಷ್ಟು ಮಾವಿನ ಹಣ್ಣು, ಮತ್ತೆ ಒಂದ್ ಕಪ್ ಅಷ್ಟು ನಾನು ರೂಹ್ ಅಬ್ಜಾನ ಹಾಕೋತಾ ಇದ್ದೀನಿ. ಇದು ತುಂಬಾ ಸ್ವೀಟ್ ಬರುತ್ತೆ ಮತ್ತೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೇನ್ ಸಕ್ಕರೆ ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಬೇಕಿದ್ರೆ ನೀವು ಸ್ವಲ್ಪ ಸಕ್ಕರೆನೂ ಕೂಡ ಆಡ್ ಮಾಡ್ಬೋದು. ಇದಕ್ಕೆ ನಾನು ಇವಾಗ ಒಂದ್ ತಣ್ಣೀರ್ನ ಒಂದ್ ಎರಡು ಕಪ್ ಅಷ್ಟು ನೀರನ್ನ ಹಾಕೊಂಡ ಇದ್ದೀನಿ. ಹಾಕೊಂಡ್ಮೇಲೆ ಸ್ವಲ್ಪ ಐಸ್ ಕ್ಯೂಬ್ ಗಳನ್ನ ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ ಫ್ರೂಟ್ ಗೊಂದ್ ಕತೀರ ಜ್ಯೂಸ್ ರೆಡಿ ಆಯ್ತು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ ಮಾಡ್ಕೋಬಹುದು.
ದೇಹಕ್ಕೂ.
ಕೂಡ ತುಂಬಾ ತಂಪು ಅಂತಾನೆ ಹೇಳ್ಬೋದು. ಈ ಬಿಸಿಲು ಟೈಮ್ಗೆ ಅಥವಾ ಸಮ್ಮರ್ ಟೈಮ್ಗೆ ಒಳ್ಳೆ ಡ್ರಿಂಕ್ ಅಂತ ಹೇಳ್ಬೋದು. ನಿಮ್ಗೆ ಯಾವ್ಯಾವ ಫ್ರೂಟ್ ಇಷ್ಟನೋ ಆ ಫ್ರೂಟ್ಗಳನ್ನೆಲ್ಲ ಹಾಕೋಬಹುದು. ಇದನ್ನೇ ಹಾಕ್ಬೇಕಂತ ಏನಿಲ್ಲ. ಹಾಕೊಂಡು ಗ್ಲಾಸ್ಗಳಿಗೆ ಸರ್ವ್ ಮಾಡ್ಕೊಂಡ್ರೆ ನಮ್ಗೆ ಫ್ರೂಟ್ ಗೊಂದ್ ಕತೀರ ಜ್ಯೂಸ್ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದ್ರು ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆಗೆ.